Hi, good morning everyone. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೀನಿ. ನಾನು ಆರಾಮದೀನಿ ನೋಡ್ರಿ. ನಾನು ನೋಡ್ರಿ ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಟೈಮ ಏಳು ಗಂಟೆ ಆಗೈತೆ ನೋಡ್ರಿ. ಸೂರ್ಯ ನೋಡ್ರಿ ಎಷ್ಟು ಚಂದ ಕಾಣತ್ತಾನು. ಚಹಾ ಮಾಡಿದೆ ನೋಡ್ರಿ ನಾನು. ಬರ್ರಿ ಎಲ್ಲರೂ ಚಹಾ ಕುಡಿನಂತ. ಇಷ್ಟ ಹಾಸಿಗೆ ತೊಳಿ ಹೋದಾವ ನೋಡ್ರಿ ಇವತ್ತು. ಒಂದು ಕೊಡ ಬಿಸಿನೀರು ಇಟ್ಕೊಂಡು ನೋಡ್ರಿ ನಾನು ಹಾಸಿಗೆ ನೆನೆ ಹಾಕಕ್ಕೆ. ಹೇ ನೀರೇ ಮನುಷ್ಯ ಜಮ ಬಿಡಿಯಪ್ಪ.
ಮಾರ್ खायची.
ಮನದಿ ಕಾಣು. ಹಾಸಿಗೆ ಎಲ್ಲ ನೆನ್ಸಾತಿ ನೋಡ್ರಿ ನಾನು. ಹ್ಞೂ ಕಬಡ್ಡಿ ಆಡಿ. ಹಾಸಿಗೆ ತೊಳೆನ್ ಬಾ ಅಂದ್ರೆ ಕಬಡ್ಡಿ ಆಡಿ.
Out out out.
Chintu, ನೀ ಚಾ ಕುಡಿಯಲ್ಲ? ಮತ್ತೆ ಹಲ್ ತಿಕ್ಕೋ, ಚಾ ಕುಡಿ. ಬಾಂಡೆ ತಿಕ್ತೀನ. ಹಲ್ ತಿಕ್ಕೋ ಫಸ್ಟ್. ಹಲ್ ತಿಕ್ಕೊಳ್ಳಾರ್ದ ಏನು ಕೊಡಂಗಿಲ್ಲ.
ಇಷ್ಟ ಹಾಸಿಗೆ ನೆನ್ಸಿನಿ ನೋಡ್ರಿ ನಾನು. ಇದೊಂದು ಬಿಸಿ ನೀರೊಳಗೆ ನೆನ್ಸಿನಿ ರೀ. ಆಮೇಲೆ ಇವನು ಎಲ್ಲ ಬಿಸಿ ನೀರೊಳಗೆ ನೆನೆಸ್ತೀನಿ ನೋಡ್ರಿ. ನನ್ನ ಚಿಂಟು ನೋಡ್ರಿ, ಹಲ್ ತಿಕ್ಕೋ ಅಂದ್ರೆ ಕೂತ ನೋಡ್ರಿ ಇಲ್ಲಿ. ನೀ ಏನು ಮಾಡತ್ತಿ? ಕಬಡ್ಡಿ ಆಡಕ್ಕೆ ಬಂದೇನು ಮುಂಜೆ ಮುಂಜಾನೆ? ಹೋಗಿ ಎರಡು ಕೊಡ ತುಂಬ್ಕೊಂಬ ಹೌದೊಳಗಿಂದ ತಕೊಂಬ ನೀರು. ಮೋಟ್ರ್ ಜೋಡ್ಸಿನಿ ತೊಳಕಿದ್ದೆ ರೀ. ಗ್ಯಾಂಗ್ ಬಾಕ್ಸ್ ಇಲ್ರಿ, ಗ್ಯಾಂಗ್ ಬಾಕ್ಸಿಗೆ ಪಪ್ಪ ಹೊಲದಿಂದ ಬರೋಣ ತರ್ತಾರೆ ರೀ. ಅಷ್ಟೊತ್ತನ ಬಟ್ಟೆ ನೆನೆಸ್ಬೇಕಂತೇಳಿ, ಇದು ಸಾರಿ ಹಾಸಿಗೆ ನೆನೆಸ್ಬೇಕಂತೇಳಿ ಹಾಸಿಗೆ ನೆನ್ಸಿನಿ ರೀ ನಾನು. ಅವ್ರು ಬರೋತನ ನೆನಿತಾವ್ರಿ. ಅದಕ್ಕೆ ನಾನು ಸ್ಕೂಲಿಗೆ ಹಾಕೊಂಡಿದ್ದು ಸಾಡಿಗಳು ಅದಾವ್ರಿ, ಅವು ತೊಳಿತೀನಿ. ಮತ್ತು ರಾತ್ರಿ ಬಾಂಡೆ ಅದಾವ್ರಿ, ಅವು ತಿಕ್ಕೋತೀನಿ. ಬಟ್ಟೆ ನೆನ್ಸಾತಿ ನೋಡ್ರಿ ನಾನು. ಸಾಡಿ ಇದ್ದು ರೀ ಎರಡ, ಅವನು ನೆನ್ಸಾತಿ ನೋಡ್ರಿ. ಚಿಂಟು ಹಲ್ ತಿಕ್ಕೋ, ಹಂಗ ಜಳಕ ಮಾಡಾತಿ. ಆಮೇಲೆ ಲೈಟ್ ಹೋದ್ರ ನೋಡ್ ಮತ್ತೆ ಬಿಸಿ ನೀರು ಸಿಗಂಗಿಲ್ಲ ನೋಡು. ಏನ್ ಮಾಡ್ತಿ ನೋಡ್ರಿ ನಾನು. ನಿನಗೆ ಬಟ್ಟೆ ಬೇಡ, ಮತ್ತು ದಸರಾಕ್ ಏನ್ ಹಾಕೋತಿ? ಆ ಏನ್ ಹಾಕೋತಿ ಹಂಗ? ಯಪ್ಪ ಹಂಗೆ ಇರ್ತಾನತ್ ನನ್ನ. ಇಷ್ಟ ಕೌದಿ ಅದು ತೊಳ್ಕೊಂಡಿನಿ ನೋಡ್ರಿ ನಾನು. ಮೋಟರ್ ಇದ್ರೆ ಇಷ್ಟು ಹೈರಾಣ ಆಗ್ತಿದ್ದಿಲ್ಲ ರೀ. ಹೌದೊಳಗೆ ನೀರು ತೆಗೆದು ಕೊಡೋದ್ಲೆ ತೊಳಿದ ನಾನು ಸ್ವಲ್ಪ ಹೈರಾಣ ಆಗ್ತೈತ್ರಿ. ಬಿಸಿಲೊಂದು ಬಿದ್ದೈತಲ್ರಿ, ಅದಕ್ಕೆ ನಾನೇನು ಗ್ಯಾಂಗ್ ಬಾಕ್ಸ್ ತರುತ್ತ ವೇಟ್ ಮಾಡಲಿಲ್ಲ ರೀ. ಇವು ತೊಳ್ಯಾತೀನಿ ನೋಡ್ರಿ. ತೊಳೆದ ನೀರು ಸೋರ್ಲಿ ಅಂತ ಹಾಕಿನಿ ರೀ ಇಲ್ಲಿ. ನೀರೆಲ್ಲ ಸೋರಿದ್ಮೇಲೆ ಮನೆ ಮೇಲೆ ಒಯ್ದು ಹಾಕ್ತೀನಿ ನೋಡ್ರಿ. ಇದು ನೋಡ್ರಿ ಹಾಸಿಗೆ ಒಣ ಹಾಕಿದೆ ನೋಡ್ರಿ ಮೇಲೆ ತಂದ. ಅವಿಷ್ಟು ಅದಾವ ನೋಡ್ರಿ ತೊಳಿವು. ಬಿಸಿ ನೀರೊಳಗೆ ನೆನ್ಸಾತೀನಿ ರೀ. ಬಿಸಿ ನೀರೊಳಗೆ ನೆನ್ಸಿದ್ರೆ ಹೊಲಸೆಲ್ಲ ಹೋಗ್ತೈತ್ರಿ. ಸ್ವಲ್ಪ ನೀರೊಳಗೆ ಹಾಕಿ ತೆಗೆದ್ರೆ ಮುಗೀತ್ರಿ. ಇವಾಗ ಬಾಂಡೆ ತಿಕ್ಕೊಳತ್ತೀನಿ ನೋಡ್ರಿ. ಚಿಂಟು, ಏ ಚಿಂಟು, ನೀನು ವಾಟೆ ಕೊಡ್ಬಾರ್ದು, ತಿಕ್ತೀನಿ ಚಾ ಕುಡ್ದಿದ್ದು ವಾಟೆಗೆ ಕೊಡು. ಸಾಡಿ ಒಣ ಹಾಕಿದೆ ನೋಡ್ರಿ. ಇದು ನೋಡ್ರಿ ಬಿಸಿ ನೀರೊಳಗೆ ಹಾಸಿಗೆ ನೆನ್ಸಾತೀನಿ ನೋಡ್ರಿ. ಎಷ್ಟು ಬಿಸಿ ನೀರು. ಹಾಂ ಹೋಲ್ಡನ್ ಹೋಲ್ಡನ್ ಓಲ್ಡಿಮ ಗಾಳಿ ರೀತಿ ಓಲ್ಡಿಮ ಬರೋಬ್ಬರ ಗಳಾಚಿ ಹಂಗೆ ಅಂತೇಳಿ ಬುಟ್ಟಿ ಒಳಗೆ ಹಾಕೊಳತ್ತೀನಿ ನೋಡ್ರಿ ನಾನು.
ನಾನಾ ಮೋಟ್ರ್ ಜೋಡೋಕೆ ಕುನ್ಕದ್ರಿಗೂ ಗಣು ತಾತೋ ರೇ ಬಾಪು. ಆ
ಹನಿ ಹನಿ ಬನ್ನಿ.
ಬಾ ಬಿಸಿನೀರು ಇದಾವ ಚಿನ್ಯಾ. ಆಯ್ ಮತ್ತೇನು ಮಾಡ್ಲಪ್ಪ, ಅವ ಕೈ ಸುಡಾತವ.
ನಾ ಏನು ಮಾಡಲಿ?
ಆ ಈ ಬಾಪ್ರೆ ಮರ್ಗೆ ಹತ್ತು ಬಗಿಲಾಗೋ ಮಾರಿ. ಎಲ್ಲ ಹಾಸಿಗೆ ತೊಳೆದಾಯ್ತು ನೋಡ್ರಿ. ಮೋಟ್ರದಿಂದ ಅರ್ಧ ತೊಳೆದ್ವಿ. ಇದು ಮೋಟ್ರ್ ಹಚ್ಚಿ ನೋಡ್ರಿ, ಬ್ಯಾ ಮ್ಯಾಲ ಸಿಂಟೆಕ್ಸ್ ಐತಲ್ರಿ, ಅದನ್ನು ತುಂಬ್ಕೊಳತ್ತೀನಿ ನೋಡ್ರಿ ನಾನು. ಹೌದು ನೋಡ್ರಿ, ಎಷ್ಟು ಖಾಲಿ ಆಗೈತಿ. ಇದನ್ನು ತೊಳೆದ ತುಂಬ್ಕೋಬೇಕಂತೇಳಿ ನೀರೆಲ್ಲ ಖಾಲಿ ಮಾಡತ್ತೀನಿ ನೋಡ್ರಿ ನಾನು. ಇನ್ನೊಂದು ಎರಡು ದಿನ ಸ್ಕೂಲ್ ಐತ್ರಿ, ಸ್ಕೂಲ್ ಮುಗ್ಯಾಣ ಹೌದದು ತೊಳ್ಕೊಂಡು ನೀರು ತುಂಬ್ಕೋತೀನಿ ನೋಡ್ರಿ ನಾನು. ಇವೆಲ್ಲ ಬಾಂಡೆ ತಕ್ಕೊಳತ್ತೀನಿ ನೋಡ್ರಿ ಕೆಳಗೆ ನಾನು. ಇವೆಲ್ಲ ಡಬ್ಬಿ ತಕ್ಕೊಂಡೀನಿ ನೋಡ್ರಿ. ಎಲ್ಲ ಹಾಸಿಗೆನೂ ಮ್ಯಾಲ ಹಾಕಿ ಬಂದೀನಿ ನೋಡ್ರಿ ನಾನು. ಇವಾಗ ಏನಾರೇ ನಾಷ್ಟ ಮಾಡ್ಕೋತೀನಿ ರೀ. ನಾಷ್ಟ ಮಾಡ್ಕೊಳ್ಳೋದಾದ್ಮೇಲೆ ಮತ್ತು ಬಾಂಡೆ ತಿಕ್ಕೋದವರು ಬಾಂಡೆ ತಿಕ್ಕೋತೀನಿ. ಹಂಗೆ ಸ್ವಲ್ಪ ತೊಳತೀನಿ ನೋಡ್ರಿ ನಾನು. ಮೋಟ್ರ್ ಜೋಡಿಸ್ಕೊಂಡಿದ್ದಿತ್ತಲ್ರಿ, ಅದಕ್ಕೆ ಮೋಟ್ರಲ್ಲೇ ತೊಳ್ಕೊಬೇಕಂಥೇಳಿ ಸ್ವಲ್ಪ ತಿಕ್ಕಿ ಮೋಟ್ರಲ್ಲೇ ನೀರು ಹೊಡೆದ್ರೆ ಸ್ವಚ್ಛ ಆಗಿಬಿಡ್ತೈತ್ರಿ. ಅದಕ್ಕೆ ಸ್ವಲ್ಪನೂ ತೊಳತೀನಿ ನೋಡ್ರಿ ನಾನೀಗ. ಸ್ಪಂಜಲೆ ಎಲ್ಲ ತಿಕ್ಕೊಂಡಿನಿ ರೀ, ಇವಾಗ ಮೋಟ್ರೆ ತೊಳತೀನಿ ನೋಡ್ರಿ. ನಾನು ಕೆಲವೊಂದು ಡಬ್ಬಿ ಒಳಗೆ ಸಾಮಾನು ಹಾಕಿಟ್ಟೀನಿ ನೋಡ್ರಿ, ಎಲ್ಲ ಅವನ್ನೆಲ್ಲ ತಕ್ಕೊಳತ್ತೀನಿ ನೋಡ್ರಿ. ಈಗ ಡಬ್ಬಿ ಒಳಗೆ ಡಬ್ಬಿ ಹಾಕಿಟ್ಟೀನಿ ಅನ್ನಿಸ್ತೈತ್ರಿ ಇದು. ಇವು ನೋಡ್ರಿ, ಇದ್ರೊಳಗೆ ಸಾಮಾನು ಅದ ನೋಡ್ರಿ. ಎಲ್ಲ ಡಬ್ಬಿ ಒಳಗೆ ಸಾಮಾನು ತುಂಬ ಇಟ್ಬಿಟ್ಟೇನಿ ನಾನು. ಸುಮ್ಮನೆ ಮ್ಯಾಲೆಲ್ಲ ಧೂಳಾಗ್ತಾವ ಅಂತೇಳಿ ಎಲ್ಲನೂ ತೆಗಿತೀನಿ ಈಗ. ಸುಮ್ಮನೆ ಮ್ಯಾಲೆ ಧೂಳಾಗ್ತಾವ ಅಂತ ಎಲ್ಲ ಡಬ್ಬಿ ಒಳಗೆ ತುಂಬಿ ನೋಡ್ರಿ ನಾನು. ಇವು ಡಬ್ಬಿ ನೋಡ್ರಿ, ನಮ್ಮ ತಂಗಿ ಆನ್ಲೈನ್ ಒಳಗೆ ತರಿಸಿದ್ದ ಒಂದು ಸೆಟ್ ಕೊಟ್ಟಾಳ ನೋಡ್ರಿ ನನಗೆ. ಮೇಲೆ ನನ್ನ ಹೆಸರು ಹಾಕಿ ಹಾಕ್ಸಿ ನೋಡ್ರಿ ನಾನು. ಇಲ್ಲಿ ಊರಾಗ ಹೆಸರು ಹಾಕಕ್ಕೆ ಬರ್ತಾರಲ್ರಿ, ಅವಾಗ ಹಾಕ್ಸಿ ನೋಡ್ರಿ. ಒಂದು ದೊಡ್ಡ ಡಬ್ಬಿ ತಗೊಂಡಿನಿ ರೀ, ನನಗೆ ಟಿಫನ್ ಒಯ್ಯಕದು ಬೇಕಂತ ಹೇಳಿ ಸ್ಕೂಲಿಗೆ. ಮತ್ತು ಇದ್ರೊಳಗೆ ಮೂರು ಡಬ್ಬಿ ಅದಾವ ನೋಡ್ರಿ.
ಯಾವ ಡಬ್ಬಿ ಖಾಲಿ ನೋಡ್ರಿ. ಎಷ್ಟು ಡಬ್ಬಿ ಖಾಲಿ ಮಾಡಿದೆ ಅಂದ್ರೆ ನಾನು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇದು ಎಂಟನೇ ಡಬ್ಬಿ ನೋಡ್ರಿ. ಇದು ಮೆಣಸಿನ್ಕಾಯಿ ಕಟ್ ಮಾಡೋದೈತೆ ನೋಡ್ರಿ ಇದು. ಇದು ನಿಂಬೆ ಹಣ್ಣು ಇದು ಮಾಡೋದೈತೆ ನೋಡ್ರಿ ಹಿಂಡುದ. ಇದು ಆ ಡಬ್ಬಿ ಒಳಗೆ ಆನ್ಲೈನ್ ಒಳಗೆ ತರಿಸಿದ ಚಮಚ ಐತೆ ನೋಡ್ರಿ ಇದು. ಇದು ನಮ್ಮ ಮನೆ ಓಪನಿಂಗ್ ಒಳಗೆ ಐರಿ ಮಾಡಿದೈತೆ ನೋಡ್ರಿ ಇದು ತಾಟ ಮತ್ತು ಕುಂಕುಮ ಭರಣಿ. ಆಮೇಲೆ ಇದು ಉಳ್ಳಾಗಡ್ಡಿ ಮತ್ತು ಎಲ್ಲ ಕಾಯಿಪಲ್ಯನೂ ಕಟ್ ಮಾಡೋದೈತೆ ನೋಡ್ರಿ ಇದು. ನಾವೇನು ಯೂಸ್ ಮಾಡತ್ತಿಲ್ಲ ರೀ, ತೊಳಿದು ಭಾಳ ಇದು ಆಗ್ತೈತಿ ಅಂತೇಳಿ ಒಳಗೆ ಇಟ್ಟಿವಿ ನೋಡ್ರಿ ಇದು. ಆಮೇಲೆ ಇದು ಜ್ಯೂಸ್ ಮಾಡೋದೈತೆ ನೋಡ್ರಿ ಇದು. ಇದನ್ನು ಏನು ಯೂಸ್ ಮಾಡಿಲ್ಲ ರೀ, ಹಂಗೆ ತೆಗೆದಿಟ್ಟಿವಿ. ಇವೆಲ್ಲ ತಾಟಗಳು ನೋಡ್ರಿ, ನಮ್ಮ ಪಪ್ಪ ರಿಟೈರ್ಡ್ ಆದ್ರಲ್ರಿ, ಅವಾಗ ಒಳಗೆ ಹಣ್ಣು ಹಂಪಲು ಹಾಕಿ ಕೊಟ್ಟಿದ್ದದವ್ರಿ ಕೆಲವೊಂದು ಕೆಲವೊಂದು ನಾವು ತೊಗೊಂಡಿದ್ದದವ್ರಿ. ಇದು ಕೆಬ್ಬಣ ಮುಡ್ಕದ ಹಾಕಿ ತೊಗೊಂಡಿದ್ದ ತಾಟ ಅದ ನೋಡ್ರಿ. ಎಂಟೇನೋ ತೊಗೊಂಡಿದ್ವಿ, ಮೂರು ನಾಲ್ಕು ಐದು, ಇಲ್ಲೊಂದು ಮೂರು ಅದ ನೋಡ್ರಿ, ಎಂಟು ತೊಗೊಂಡಿದ್ವಿ. ಇದ್ರೊಳಗಿಂದ ಒಂದು ಬಳಸಿವಿ ನೋಡ್ರಿ ಇದು. ಆಮೇಲೆ ಇದು ನೋಡ್ರಿ ಪಪ್ಪ ರಿಟೈರ್ಡ್ ಆದಾಗ ಹಣ್ಣು ಹಂಪಲ ಹಾಕಿ ಕೊಟ್ಟಿದ್ದ ತಾಟ ಐತೆ ನೋಡ್ರಿ ಇದು. ಎಲ್ಲ ಡಬ್ಬಿ ಅಂತೂ ಖಾಲಿ ಮಾಡ್ಕೊಂಡೀನಿ ರೀ ನಾನು. ಆಮೇಲೆ ಇವು ನೋಡ್ರಿ ಡಬ್ಬಿ ಒಳಗೆ ಇಷ್ಟು ಸಾಮಾನು ತುಂಬಿಟ್ಟೆ ನೋಡ್ರಿ ನಾನು. ಇದು ನೋಡ್ರಿ ಇಷ್ಟ ತಿಕ್ಕೋದಾವ ನೋಡ್ರಿ. ಅಲ್ಲೇ ಗಿಡದ ತೆಳಗೆ ತಿಕ್ತೀನಿ ರೀ, ಬಿಸಿಲು ಭಾಳ ಐತಿ, ಅದಕ್ಕೆ ಅಲ್ಲೇ ನೀರು ತುಂಬ್ಕೊಂಡೀನಿ ರೀ ನಾನು. ಮೋಟ್ರ್ ಹಚ್ಚಿದಾಗ ಅಲ್ಲೇ ತಿಕ್ಕೋತೀನಿ ನೋಡ್ರಿ. ಇದು ನೋಡ್ರಿ ಸೂಜಿ ಮಲ್ಲಿಗೆ ಗಿಡ. ಎಲ್ಲ ಗಿಡದ ತೆಳಗೆ ಬಾಂಡೆ ತಂದ ಇಟ್ಕೊಂಡು ನೋಡ್ರಿ ನಾನು. ನೀರು ತುಂಬ್ಕೊಂಡಿನಿ. ಟೈಮ್ ಹನ್ನೆರಡು ಗಂಟೆ ಆಗೈತೆ ನೋಡ್ರಿ ಈಗ. ನಮ್ಮ ಚಿಂಟು ಹೆಲ್ಪ್ ಮಾಡತ್ತ ನೋಡ್ರಿ ನನಗೆ. ನಾ ಎಲ್ಲ ತಿಕ್ ತಿಕ್ ಕೊಡತ್ತೀನಿ, ಅವ ಹೋಗಿ ಆರಾಕತ್ತ ನೋಡ್ರಿ ಅಲ್ಲಿ ಬಿಸಿಲಿಗೆ. ಇಷ್ಟೆಲ್ಲ ಬಾಂಡೆ ತಿಕ್ಕೊಂಡಿನಿ ನೋಡ್ರಿ ನಾನು, ಬಿಸಿಲಿಗೆ ಹಾಕೀನಿ ನೋಡ್ರಿ ಎಲ್ಲಾನು. ಟೈಮ್ ಎಷ್ಟಾಗೈತೆ ಅಂದ್ರೆ ಹನ್ನೆರಡುವರೆ ಆಗೈತೆ ನೋಡ್ರಿ. ಸ್ವಲ್ಪ ರೈಸ ಮಾಡ್ಕೊಂಡು ನೋಡ್ರಿ ನಾನು. ತತ್ತಿ ಕುದ್ಸಾಕಿಟ್ಟೆ ನೋಡ್ರಿ, ಚಿಂಟುಗೊಂದು ನನಗೊಂದು ಅಂತೇಳಿ. ಇವಾಗ ಮ್ಯಾಲಿನ ಸರ್ಜ ಎಲ್ಲ ಹುಡ್ಕೋತೇನೆ ನೋಡ್ರಿ. ಸರ್ಜ ಮೇಲಿನ ಧೂಳು ನೋಡ್ರಿ ಇದು ಎಷ್ಟೆಲ್ಲ ನೋಡ್ರಿ. ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಮನೆ ಹೆಂಗಾಗಿರ್ತೈತಿಲ್ಲ. ತತ್ತಿ ಕುದಿಯಾತ ನೋಡ್ರಿ. ಇದು ನೋಡ್ರಿ ಗಾಜಿನ ಸಾಮಾನೆಲ್ಲ ಹಚ್ಕೊಂಡೆ ನೋಡ್ರಿ ನಾನು ಸರ್ಜ ಮೇಲೆ. ಈ ಕಡೆದ ಸ್ಟೀಲಿನ ಸಾಮಾನು ಅಷ್ಟು ಹಚ್ಕೋಬೇಕು ನೋಡ್ರಿ. ಈವ್ನಿಂಗ್ ಟೈಮ್ ಹಚ್ಕೋತೀನಿ ರೀ. ಅಂತೂ ಇಷ್ಟ ಐತಲ್ರಿ. ನಾನು ಸ್ವಲ್ಪ ಮಾಡಾಗ ನಾ ಹಾಸಿಗೆ ಸುಮ್ಮನೆ ತೊಳೆದೆ ಅಂತ ಅನ್ನತ್ತಿದ್ದೆ ನೋಡ್ರಿ ನಾನು. ಆಮೇಲೆ ಬಾಂಡೆ ನೋಡ್ರಿ ಒಣಗೆಲ್ಲ ಬಿಟ್ಟು ತಿಂತೀನಿ ನಾನು. ಇಷ್ಟು ಸುಡಾತಾವ್ರಿ ಬಾಂಡೆ, ಭಾಳ ಸುಡಾತಾವ.
ಇವನು ಎಲ್ಲ ಒಣಗ್ಯಾವ ನೋಡ್ರಿ. ಇವು ನೋಡ್ರಿ ನಿನ್ನೆ ಮಾಡಿದ ರೊಟ್ಟಿ ಹಂಗೆ ಇದು ನೋಡ್ರಿ. ಚಿಂಟು ಬರೀ ರೈಸ್ ತಿಂದಿದ್ದ. ನಾನು ಇಬ್ರಿಗೂ ಆಗ್ತಾವಂತ ಮಾಡಿಬಿಟ್ಟಿದ್ದೆ ರೀ. ಎಂಟು ಹತ್ತು ಮಾಡಿದ್ರೊಳಗೆ ಇನ್ನೂ ಐದಾರು ಹಂಗೆ ಅದಾವ ನೋಡ್ರಿ. ಅದಕ್ಕೆ ಇವನ್ನ ಬಿಸಿಲಿಗೆ ಹಾಕಿ ನೋಡ್ರಿ ನಾನು. ಆಮೇಲೆ ಇವೆಲ್ಲ ಬಾಂಡೆನು ಒಣಗ್ಯಾವ ನೋಡ್ರಿ. ಎಲ್ಲನೂ ತೆಗೆದು ಇಟ್ಕೋತೀನಿ ರೀ ಒಳಗೆ. ಈವ್ನಿಂಗ್ ಟೈಮ ಎಲ್ಲ ಉಡ್ಕೊಂಡು ಹಚ್ಕೋತೀನಿ ರೀ ಸರ್ಜ ಮೇಲೆ. ಸಾಮಾನೆಲ್ಲ ಒಳಗೆ ತಂದು ಇಟ್ಕೊಂಡು ನೋಡ್ರಿ ಒಂದು ರೂಮ್ ಒಳಗೆ, ಆಚೆ ಕಡೆ ರೂಮ. ಆಮೇಲೆ ಸರ್ಜಾ ಹುಡುಗಿ ಇಡ್ತೀನಿ ರೀ. ಮತ್ತು ಆ ರೂಮ್ ಒಳಗೆ ಒಯ್ದು ಇಟ್ಟೇನ್ರಿ. ಮ್ಯಾಲಿಂದೆಲ್ಲ ಹುಡುಗ್ಬೇಕಾದ್ರೆ ಮತ್ತೆ ಧೂಳದೆಲ್ಲ ಬರ್ತೈತಲ್ಲ ರೀ, ಅದಕ್ಕೆ ಈ ರೂಮ್ ಒಳಗೆ ತಂದಿಟ್ಟಿನಿ ನೋಡ್ರಿ ನಾನು. ಮಮ್ಮಿ ಹೊಲದಿಂದ ಏನೇನು ಕೊಟ್ಟು ಕಳ್ಸ್ಯಾರ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಚೌಳಿಕಾಯಿ, ಕೊತ್ತಂಬರಿ ಕೊಟ್ಟು ಕಳ್ಸ್ಯಾರಿ. ಮತ್ತು ಡಬ್ಬ ಮೆಣಸಿನ್ಕಾಯಿ ಅದಾವ ಅನಿಸ್ತೈತಿ ಕಾಯಿಪಲ್ಲೆ. ಆಮೇಲೆ ಇದು ಹಾಲು ಅನಿಸ್ತೈತಿ ನೋಡ್ರಿ. ಇದು ಸಾಂಬಾರು ರೀ, ಹೆಸರು ಬ್ಯಾಳಿದು. ಮೂರ ಬಿಸ್ಕೆಟ್ ಪ್ಯಾಕೆಟ್ ಕಳ್ಸ್ಯಾರ ರೀ. ಇದ್ರೊಳಗೆ ಏನೈತಿ ನೋಡೋಣ, ಮತ್ತು ಇದ್ರೊಳಗೆ ಏನೈತಿ ಅಂತ ನೋಡೋಣ ರೀ. ಇದು ಮೊಸರು ಐತಿ ನೋಡ್ರಿ. ಇದು ರೊಟ್ಟಿ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ನಾನು ಬಿಸಿ ಬಿಸಿ ರೈಸ್ ಮಾಡಿನಲ್ರಿ. ಮೊಸರು, ಆಮೇಲೆ ಹಾಲು, ಆಮೇಲೆ ಇದು ಹೆಸರು ಬ್ಯಾಳಿ ಸಾಂಬಾರು ಐತ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಎಗ್ ಸಾಂಬಾರು ನಾನು ನೈಟ ಊಟಕ್ಕೆ ಮಾಡ್ಕೊಂಡು ಬಿಡ್ತೀನಿ ರೀ ಅದನ್ನು. ಮಮ್ಮಿ ಎಲ್ಲ ಕೊಟ್ಟು ಕಳ್ಸ್ಯಾರಲ್ರಿ, ಈಗ ಇದನ್ನೇ ಊಟ ಮಾಡ್ತೀನಿ ನೋಡ್ರಿ. ಹಾಲು ಬಿಸಿ ಮಾಡಿಲ್ರಿ, ಫ್ರಿಜ್ ಒಳಗೆ ಇಟ್ಟಿದ್ರಂತ ಮುಂಜಾನೆ ತೆಗ್ಯಾಣ. ಅದಕ್ಕೆ ನಾನು ಬಿಸಿ ಮಾಡಕ್ಕೆ ಇಟ್ಟೆ ನೋಡ್ರಿ. ಈವ್ನಿಂಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಟೈಮ ನಾಲ್ಕೂವರೆ ಆಗಿತ್ತು ನೋಡ್ರಿ. ಎಲ್ಲ ಬಾಂಡೆ ಹಚ್ಕೊಂಡೆ ನೋಡ್ರಿ. ಎಲ್ಲ ಹಾಸಿಗೆನೂ ಎತ್ಕೊಂಬಂದಿನಿ ನೋಡ್ರಿ, ಮಡಚಿಡ್ಬೇಕು ಈಗ. ರೊಟ್ಟಿ ಮಾಡಿದೆ ನೋಡ್ರಿ ನಾನು. ಸ್ವಲ್ಪ ಚೂಡ ಮಾಡ್ಕೊಂಡ್ವಿ ನೋಡ್ರಿ. ನಮ್ಮ ಸೋನು ಹಾಸ್ಟೆಲ್ಗೆ ಹೋಗವಿದ್ದಲ್ರಿ, ಅವನ ಸಂಬಂಧ ಚೂಡ ಮಾಡಿದ್ರು ನೋಡ್ರಿ ನಮ್ಮ ಸಿಸ್ಟರ. ಚೂಡ ಮಾಡಿ ಒಂದು ಪ್ಲಾಸ್ಟಿಕ್ ಕವರೊಳಗೆ ಅವನಿಗೆ ಎಷ್ಟು ಬೇಕೋ ಅಷ್ಟು ಹಾಕಿಟ್ರು ನೋಡ್ರಿ.
जरा दकाळूच नाही.
ಏ ಸರಿ ಬಿಡು ಬಿಡು, ಮೊಬೈಲ್ ಬಿಡು. ಏ ಬಿಡು.
ए दकाळूच दकाळूचला दकाळूचला.
ಏ ಸರಿಯೋ. ಮೊಬೈಲ್ ಫುಡ್ದಾನಿ. ಇವತ್ತ ನಮ್ಮ ಚಿಂಟು ಬರ್ತಡೇ ಐತೆ ನೋಡ್ರಿ. ಹ್ಯಾಪಿ ಬರ್ಡೇ ಚಿಂಟು. ನೀವು ಎಲ್ಲರೂ ವಿಶ್ ಮಾಡಿರಿ ಅವನಿಗೆ. ಮತ್ತು ನಾನು ಇಲ್ಲಿಗೆ ಲಾಗನ್ನು ಎಂಡ್ ಮಾಡ್ತೀನಿ ರೀ. ಮತ್ತೆ ಸಿಗೋಣಂತ್ರಿ ನೆಕ್ಸ್ಟ್ ಲಾಗ್ ಒಳಗೆ. Thank you, bye.